Bengaluru ಇನ Police ಹೆಡ್ ಕ್ವಾರ್ಟರ್ಸ್ ಡಿಜಿ ಕಚೇರಿಯ Police ಕಾರ್ನರ್ನಲ್ಲೂ ಸಹ ಇಂದು ಹುತಾತ್ಮರ ಆಚರಿಸಲಾಗ್ತಾ ಇದೆ.
ಬಂದ್ಬಿಡಿ ಸರ್. ಆ ಕಡೆ ಆ ಕಡೆ ಬಂದ್ಬಿಡಿ, ಮುಂದೆ ಬಂದ್ಬಿಡಿ.
ತಾವು ಅಲ್ಲಿಯೂ ಸಹ ಬಂದು ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪಚಕ್ರವನ್ನು ಅರ್ಪಿಸಿ ಗೌರವ ಸಲ್ಲಿಸಬೇಕು.
ಹಂಗೆ ಡೌನ್ ಹಂಗೆ ಹೋಗಿ ಸರ್, ದಯವಿಟ್ಟು ಹಂಗೆ ಹೋಗಿ ಸರ್. ಸ್ವಲ್ಪ ಸೈಡ್ ಬಂದ್ಬಿಡಿ, ಬಂದ್ಬಿಡಿ, ಸೈಡ್ ಬಂದ್ಬಿಡ್ರಿ.
ಬೀಳ್ತೀರಿ ಹಿಂದ್ಗಡೆ ನೋಡ್ಕೊಂಡು ನಿಧಾನ.
ಜಾಗ ಬಿಡಿ, ಜಾಗ ಬಿಡಿ,
ಮೆಟ್ಲಿದೆ, ಹಿಂದೆ ಬೀಳ್ತೀರಾ ನೋಡ್ಕೊಂಡು ಹೋಗಿ.
ಜಾಗ ಜಾಗ ಬಿಡಿ.
ಅಷ್ಟೇ ಬಿಡು.
ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ Siddaramaiah ಅವರು ಸಮಾರಂಭದ ಮುಖ್ಯ ಅತಿಥಿಗಳು ಹಾಗೂ ಡಾಕ್ಟರ್ ಜಿ Parameshwar ಸನ್ಮಾನ್ಯ ಗೃಹ ಸಚಿವರು ಕರ್ನಾಟಕ ಸರ್ಕಾರರವರು ಇಂದಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಸನ್ಮಾನ್ಯರೇ, ಇದೀಗ ಆರಂಭವಾಗಲಿದೆ ಹುತಾತ್ಮರ ವನದಲ್ಲಿ Police ಕಮಮರೇಷನ್ ಡೇ, Police ಸಂಸ್ಮರಣಾ ದಿನಾಚರಣೆ.
ಹಂಗೆ ಹೋಗಿ, ಹಂಗೆ ಹೋಗಿ, ಮುಂದೆ ಇಲ್ಲೇ ಮುಂದೆ ಹೋಗಿ, ಮುಂದೆ ಹೋಗಿ.
ಡಿಜಿ ಮತ್ತು I G P doctor M A Salim ರವರು ಹಾಗೂ ವರಿಷ್ಠ ಅಧಿಕಾರಿಗಳು ಇದೀಗ ಮುಖ್ಯ ಅತಿಥಿಗಳ.
ಅತಿಥಿ ಮಹೋದಯರು ವೇದಿಕೆಯನ್ನು ಅಲಂಕರಿಸುತ್ತಿದ್ದಂತೆ ಡಬ್ಲ್ಯೂ ಕೀತ್ ರಾಗ ಸಂಯೋಜನೆಯ ಫ್ಯಾನ್ಫೇರ್ ನಾದದ ಹಿನ್ನೆಲೆಯಲ್ಲಿ ಕವಾಯತಿನ ಪ್ರಥಮ ಶಸ್ತ್ರವಂದನೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮುಖ್ಯ ಅತಿಥಿಗಳು ಇದೀಗ ವೇದಿಕೆಯ ಮುಂಭಾಗದಲ್ಲಿ ಗೌರವವನ್ನು ಸ್ವೀಕರಿಸಲಿದ್ದಾರೆ ನಮ್ಮ ಕವಾಯತು ತಂಡದಿಂದ.